ನಮಸ್ಕಾರ, ಎಟಿವಿ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಗಂಗಾವತಿ ತಾಲೂಕಿನ ಐತಿಹಾಸಿಕ ಆನೆಗುಂದಿಯ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಗುರು ಪೂರ್ಣಿಮಾ ಅಂಗವಾಗಿ ದಾಸೋಹ ರತ್ನ ಶ್ರೀ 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 ಬ್ರಹ್ಮಾನಂದ ಸ್ವಾಮೀಜಿ ಅವರಿಗೆ ಗುರುವಂದನಾ ಹಾಗೂ ತುಲಾಭಾರ ಕಾರ್ಯಕ್ರಮ ಜರುಗಿತು.
ಐತಿಹಾಸಿಕ ಆನೆಗುಂದಿಯ ಶ್ರೀ ಆದಿಶಕ್ತಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಗುರುಪೂರ್ಣಿಮೆಯ ಅಂಗವಾಗಿ ದಾಸೋಹ ರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರಿಗೆ ಭಕ್ತರಿಂದ ಗುರುವಂದನ ಹಾಗೂ ತುಲಾಭಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಅಂಗವಾಗಿ ಶ್ರೀ ಆದಿಶಕ್ತಿ ದುರ್ಗಾದೇವಿಗೆ ಬೆಳಗ್ಗೆಯಿಂದಲೇ ಅಭಿಷೇಕ, ಕುಂಕುಮಾರ್ಚನೆ, ಸಹಸ್ರನಾಮ ಕುಂಕುಮಾರ್ಚನೆ, ಹೋಮ, ಗೋಪೂಜೆ, ನವಕನ್ಯೆಯರ ಪೂಜೆ ಜರುಗಿತು. ಗುರುವಂದನ ಕಾರ್ಯಕ್ರಮವನ್ನು ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಕೊಪ್ಪಳದ ಮಂಜುನಾಥ್ ಕುಟುಂಬದವರು ವಹಿಸಿಕೊಂಡಿದ್ದು, ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ಬ್ರಹ್ಮಾನಂದ ಸ್ವಾಮೀಜಿ ಅವರ ಆಶೀರ್ವಾದವನ್ನು ಪಡೆದುಕೊಂಡರು. ಈ ವೇಳೆ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ భక్త మండలికి ಶ್ರೀ ದುರ್ಗಾಮಾತ ಸದ್ಗುರು ಅನುಗ್ರಹ ಎಲ್ಲರಿಗೂ ఇహాని ఆశిస్తూ సమస్త లోకానం సుఖినో భవంతు. ಜೈ ದುರ್ಗಾಮಾತ.
ಓಂ ದುರ್ಗಾಯ ನಮಃ. ಶ್ರೀ ಶ್ರೀ ದಾಸೋಹರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸಿ, ಈ ಸಂದರ್ಭದಲ್ಲಿ ಇವತ್ತೇನು ಗುರುಪೂರ್ಣಿಮಾ ಅಂತ ಇದೆ, ಆ ಒಂದು ಕಾರ್ಯಕ್ರಮದ ಬಗ್ಗೆ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಗುರುಪೂರ್ಣಿಮಾ ಅಂದರೆ ದೇಶಾದ್ಯಂತ ಆಚರಿಸ್ತಕ್ಕಂಥ ಒಂದು ನಾಡಿನ ಸಂಸ್ಕೃತಿಯ ಒಂದು ಹಬ್ಬ. ಗುರುಗಳಿಗೆ ಭಕ್ತರು ವಂದಿಸಿ ಅವರ ಆಶೀರ್ವಾದ ಪಡಿತಕ್ಕಂಥ ಒಂದು ದಿನವೇ ಈ ಗುರುಪೂರ್ಣಿಮಾ ಅಂತಕ್ಕಂಥ ಕರೀತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಶ್ರೀ ಆದಿಶಕ್ತಿ ದುರ್ಗಾದೇವಿ ಸೇವಾ ಸಂಸ್ಥೆಯಲ್ಲಿ ನಾವು ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷ ಗುರುಗಳಿಗೆ ಭಕ್ತರಿಂದ ತುಲಾಭಾರ ಕಾರ್ಯಕ್ರಮ ಹಾಗೂ ಗುರುವಂದನ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿರ್ತೀವಿ. ಹಾಗಾಗಿ ಈ ದಿನವೂ ಕೂಡ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಜರುಗಿದೆ. ಬೆಳಗಿಂದಲೇ ತಾಯಿಗೆ ಅಭಿಷೇಕ, ಕುಂಕುಮಾರ್ಚನೆ, ಸಹಸ್ರನಾಮ ಕುಂಕುಮಾರ್ಚನೆ ಎಲ್ಲನ್ನ ನೆರವೇರಿಸಿ ಗೋಪೂಜೆಯೊಂದಿಗೆ ಮತ್ತು ನವಕನ್ಯರ ಒಂದು ಪೂಜೆಯೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ವಿ. ಸುಮಾರು 12 ಗಂಟೆಗೆ ಈ ಒಂದು ಗುರುವಂದನ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ವಿ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಗುರುಗಳ ಆಶೀರ್ವಾದ ಪಡ್ಕೊಂಡು ಹೋಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಭಕ್ತರ ಸೇವೆ ನಿರಂತರವಾಗಿ ಬರ್ತಾ ಇದೆ. ಈ ದಿನ ನಾವು ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಈ ಒಂದು ಗುರುವಂದನ ಕಾರ್ಯಕ್ರಮವನ್ನು ಕೊಪ್ಪಳದ ಶ್ರೀ ಮಂಜುನಾಥ್ ಕುಟುಂಬದವರು ನೆರವೇರಿಸಿಕೊಟ್ಟಿದ್ದಾರೆ. ಅನ್ನದಾಸೋಹ ಮತ್ತೆ ಇಂದಿನ ಒಂದು ಪೂಜಾ ಕೈಂಕರ್ಯಗಳನ್ನೆಲ್ಲ ಆ ಕುಟುಂಬದವರು ವಹಿಸಿಕೊಂಡು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ತಾಯಿಯ ದುರ್ಗಾಮಾತೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಈ ಸಂದರ್ಭದಲ್ಲಿ ನಾವು ಅವರಿಗೆ ಹಾರೈಸ್ತಿದ್ದೀವಿ.
ಇನ್ನೂ ಕೂಡ ಈ ಒಂದು ಪೂರ್ಣ ಗುರುಪೂರ್ಣಿಮಾ ಪೂಜೆಯ ಜೊತೆಗೆ, ತುಲಾಭಾರದ ಕಾರ್ಯಕ್ರಮದ ಜೊತೆಗೆ ನಾವು ಅನ್ನಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಒಂದು ಜಿಗು ಜಿಗಿ ಮಳೆಯ ಮಧ್ಯದಲ್ಲೂ ಕೂಡ ಭರ್ತಿಯಾಗಿ ಬಂದು ಅವರ ಆಶೀರ್ವಾದವನ್ನು ಪಡೆದಿದ್ದಾರೆ. ಎಲ್ಲ ಸಕಲ ನಾಡಿನ ನಾಡಿನ ಎಲ್ಲ ಸಕ್ತ ಭಕ್ತ ವೃಂದದವರಿಗೆ ತಾಯಿ ದುರ್ಗಾಮಾತೆ ಮತ್ತು ಶ್ರೀ ಶ್ರೀ ದಾಸೋಹರತ್ನ ಬ್ರಹ್ಮಾನಂದ ಸ್ವಾಮೀಜಿಯವರ ಆಶೀರ್ವಾದ ಸದಾ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಿದಂಥ ಎಲ್ಲ ಭಕ್ತರಿಗೂ ಕೂಡ ಮತ್ತೊಮ್ಮೆ ನಾನು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ.
ಇವತ್ತು ಗುರುಪೂರ್ಣಿಮೆ ಸಂದರ್ಭವಾಗಿ ನಮ್ಮ ಆನೆಗೊಂದಿ ಗುರುಗಳ ಆಶೀರ್ವಾದದಿಂದ, ಆದಿಶಕ್ತಿ ಆಶೀರ್ವಾದದಿಂದ ಇವತ್ತು ಭಕ್ತಾದಿಗಳು ವಿಜೃಂಭವಾಗಿ ಇವತ್ತು ಎಲ್ಲ ತಾಲೂಕ, ಎಲ್ಲ ಡಿಸ್ಟಿಕ್ಲಿಂದ ಇವತ್ತು ಜನಗಳು ಎಷ್ಟು ಮಳೆ ಆಗಿದ್ರೂ ಕೂಡ ಇವತ್ತು ವಿಜೃಂಭವಾಗಿ ಎಲ್ಲ ಜನ ಮಹಾನುಭಾವರೆಲ್ಲರೂ ಕೂಡ ಇವತ್ತು ದರ್ಶನ ಪಡೆದು, ಸ್ವಾಮೀಜಿ ಒಂದು ದರ್ಶನ ಪಡ್ಕೊಂಡು, ಇವತ್ತು ಗುರುಪೂರ್ಣ ಸಂದರ್ಭವಾಗಿ ಎಲ್ಲರಿಗೂ ಕೂಡ ಬೆಳೆ, ನೀರು, ವಾಯು ಎಲ್ಲ ಎಲ್ಲರಿಗೆ ಅನುಕೂಲವಾಗಲಿ ಅಂತಂದು ಸ್ವಾಮಿ ಆದಿಶಕ್ತಿ ಪರಮೇಶ್ವರಿ ದೇವಿ ಆಶೀರ್ವಾದ ಯಾಕೆ ಆ ಸ್ವಾಮಿ ಆಶೀರ್ವಾದ ಇರ್ತದಂತಂದು ನಾವು ಇವತ್ತು ಎಲ್ಲರ ಪರವಾಗಿ ಆ ಸ್ವಾಮಿನ ಬೇಡ್ಕೊಂತ ಇದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಭಾಳ ಒಳ್ಳೆ ಬೆಳೆಗಳು, ಮಳೆ ಎಲ್ಲ ಬಂದು ಎಲ್ಲ ಜೀವರಾಶಿಗಳಿಗೆ ಶುಭ್ರವಾಗಿ ಚೆನ್ನಾಗಿರ್ಬೇಕಂತಂದು ಆ ದೇವನ ಪ್ರಾರ್ಥಿಸ್ತು ಒಂದೆರಡು ಮಾತು ಮುಗಿಸ್ತೀನಿ.
ಜೈ ಮಾತಾಜಿ. ಇವತ್ತಿನ ಹಿಂದೂ ಧರ್ಮದ ಆಚರಣೆ ಆದಂಥ ಗುರುಪೂರ್ಣಿಮೆ, ಗುರುಗಳ ವಂದನೆ ಸಲುವಾಗಿ ಗುರುಪೂರ್ಣಿಮೆ ಆಚರಣೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಇರುವಂಥದ್ದು. ಈ ಪ್ರತಿ ವರ್ಷ ನಾನು ಒಬ್ಬ ದುರ್ಗಾಮಾತೆ ಭಕ್ತನಾಗಿ ಈ ಆನೆಗುಂದಿ ದುರ್ಗಮ್ಮ ಆದಿಶಕ್ತಿ ದುರ್ಗಾಮಾತೆಯಲ್ಲಿ ಭಕ್ತನ ನಾನು ಬಂದು ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ದುರ್ಗಾ ಪ್ರತಿ ವರ್ಷ ನಾನು ಬರ್ತಾ ಇದ್ದೀನಿ. ಕನಿಷ್ಠ ಒಂದು 2015ರಿಂದ ಬರ್ತಾ ಇದ್ದೀನಿ. ಇಲ್ಲಿ ಪ್ರತಿ ವರ್ಷ ನೋಡ್ತಾ ಇದ್ದೀನಿ. ಇಲ್ಲಿ ಗುರುವಂದನ ಕಾರ್ಯಕ್ರಮ, ಗುರುಪೂರ್ಣಿಮೆ ಎಷ್ಟು ಚಂದ ನಡೀತಾ ಅಂದರೆ ಗುರುಗಳ ಪೂಜೆ, ಗೋಮಾತೆ, ಹೋಮ ಹವನಗಳು, ಆನಂತರ ಗೋಪೂಜೆಗಳು, ಹಾಗೆ ತುಲಾಭಾರ ಕಾರ್ಯಕ್ರಮ ಪ್ರತಿ ವರ್ಷ ವಿಜೃಂಭಣೆ ನಡೀತದೆ. ಹಾಗೆ ಸಕಲ ಭಕ್ತರಿಗೆ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ಅದೊಂದು ವಿಶೇಷ ಕಾರ್ಯಕ್ರಮ. ಹಲವಾರು ಇಲ್ಲಿ ಗೋಗಳ ಸಂರಕ್ಷಣೆ ಆಗ್ತಾ ಇದೆ, ಗೋಗಳ ತಳಿಗಳ ಅಭಿವೃದ್ಧಿ ಆಗ್ತಾ ಇದೆ. ಇಷ್ಟೆಲ್ಲ ಕಾರ್ಯನಿರ್ವಹಿಸ್ತಾ ಬರ್ತಾ ಈ ಆದಿಶಕ್ತಿ ದುರ್ಗಾಮಾತೆಯ ಸೇವಾ ಟ್ರಸ್ಟ್ ಇರ್ಬೋದು ಅಥವಾ ಇಲ್ಲಿ ಭಕ್ತವೃಂದ ಇರ್ಬೋದು, ಹಲವಾರು ಜನ ಈ ಗೋಗಳ ರಕ್ಷಣೆಗಾಗಿ ತಮ್ಮ ಮುಡುಪಾದ ಸೇವೆಗಳು ನಡೀತಾ ಇದ್ದಾರೆ. ಅವರಿಗೆಲ್ಲ ದುರ್ಗಾಮಾತೆಯು ಶಕ್ತಿ, ಆರೋಗ್ಯ, ಸಂಪತ್ತು ಕೊಡಲೆಂದು ಆ ದೇವತೆಯನ್ನು ಪ್ರಾರ್ಥಿಸುತ್ತಾ, ಇಲ್ಲಿ ಹಲವಾರು ವರ್ಷಗಳಿಂದ ನಾನು ಈ ಮಾತೆಯ ಒಬ್ಬ ಭಕ್ತ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೂ ಇಲ್ಲಿ ಹಲವಾರು ಭಕ್ತರು ತಮ್ಮ ತಮ್ಮ ಸೇವೆ ಮಾಡ್ಕೋತಾ ಹಲವಾರು ಆ ತಾಯಿ ಎಲ್ಲರೂ ಆಶೀರ್ವಾದ ಮಾಡಿದ್ದಾಳೆ. ಅವರ ಬೇಡಿಕೆ ಈಡೇರಿಸುತ್ತಾ, ಅವರ ಕಷ್ಟ ಕಾರ್ಪಣ್ಯವನ್ನು ನಿವಾರಿಸುತ್ತಾ, ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಬಂದ ಈ ತಾಯಿ ಶಕ್ತಿ ದುರ್ಗಾಮಾತೆ ಒಂದು ಆದಿಶಕ್ತಿಯಾಗಿ ಇಲ್ಲಿ ನಡೀತಾ ಇದೆ ಎಂದು ನನ್ನ ನಂಬಿಕೆಯಾಗಿದೆ. ಆ ಆಶೀರ್ವಾದ ನಾನು ಪಡೆದಂಥ ಒಬ್ಬ ಭಕ್ತನಾಗಿದ್ದೇನೆ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ. ಜಯ ಮಾತೆ.
ಮಂಜುನಾಥ್ ಅಂತ. ನಾನು ಇಂಜಿನಿಯರ್ ಇದ್ದೀನಿ. ನಾನು ಸುಮಾರು ವರ್ಷಗಳಿಂದ, ಸುಮಾರು 10 ವರ್ಷಗಳಿಂದ ಬರ್ತಾ ಇದ್ದೀನಿ, ದೇವಿಗೆ ನಡ್ಕೊತಾ ಇದ್ದೀನಿ. ಸೊ ದೇವಿಗೆ ಬಂದರೆ ಏನಂದರೆ ನಮ್ಮ ಕುಟುಂಬ ಸಮೇತ ಬಂದು ಸೇವೆ ಮಾಡ್ತೀವಿ. ಒಂದು ಈ ಮಹಾತಾಯಿ ಆಶೀರ್ವಾದ ಎಲ್ಲ ನಮ್ಮ ಕುಟುಂಬದ ಮೇಲೆ ಇದೆ. ತಾಯಿ ಶಕ್ತಿವಂತ, ತಾಯಿಯಿಂದ ಆಯುರಾರೋಗ್ಯ, ನೆಮ್ಮದಿ ಎಲ್ಲ ಕಲ್ಪಿಸಾಳ ತಾಯಿ. ತಾಯಿಗೆ ಏನಂದ್ರೆ ಭಕ್ತಿಪೂರ್ವಕವಾಗಿ ನಡ್ಕೋಬೇಕಷ್ಟೇ. ಫಲ ಕೊಡೋ ತಾಯಿಗೆ ನಾವು ಎಷ್ಟು ನಡ್ಕೊಂತೀವಿ ಅಷ್ಟು ಸಿದ್ಧಿ ಇದೆ ಅಂತ ನನ್ನ ಒಂದು ಅನಿಸಿಕೆ ಇದೆ. ನಮಗೆ ಎಲ್ಲ ಒಳ್ಳೇದಾಗಿದೆ. ತಾಯಿಗೆ ಬರ್ತಾ ಇದೆ ಕುಟುಂಬ ಸಮೇತ. ಯಾವಾಗಲೂ ಒಂದು ಸ್ವಲ್ಪ ಏನಾದ್ರು ಕಷ್ಟಗಳಿರಲಿ, ಏನೋ ನಮ್ಗೆ ಒಂದು ಏನೋ ಒಂದು ಬೇಜಾರಾಗಿರಲಿ ಮನಸ್ಸಿಗೆ, ತಾಯಿ ಬಂದು ಸೇವೆ ಮಾಡಿದ್ರೆ ಏನೋ ಒಂದು ಸಂತೋಷ. ಆಮೇಲೆ ಎಲ್ಲರಿಗೂ ನೆಮ್ಮದಿ, ಆರೋಗ್ಯ ಎಲ್ಲ ಇದೆ ನಮಗೆ. ತಾಯಿಯಿಂದ ಕಷ್ಟ, ಇವನ್ ಕಷ್ಟಗಳು ಬಂದ್ರೆ ಸಹಿತ ಕಷ್ಟಗಳಿಂದ ಹೊರಗೆ ಬರೋಂಥದ್ದು ಒಂದು ದಾರಿ ತೋರಿಸ್ಕೊಡ್ತಾಳೆ ತಾಯಿ, ತಾಯಿ ಮಾತಾಯಿ. ಅದು ಹೆಚ್ಚಿಂದಿದೆ. ನಾವು ನಮ್ಗೆ ಎಷ್ಟು ಕಷ್ಟಗಳು ಬಂದ್ರೆ ಸಹಿತ ಆ ತಾಯಿ ಅದೇ ದಾರಿ ತೋರಿಸಿ ಯಾವುದೂ ಕಷ್ಟಗಳ ಅನ್ಸಲ್ಲ. ಆ ರೀತಿ ಒಂದು ಎಲ್ಲ ನಮ್ಗೆ ಅನುಭವಕ್ಕೆ ಬಂದೈತಿ. ಇದು ಒಂದೇ ಒಳ್ಳೆಯ ರೀತಿ ಅಮ್ಮನ ಆಶೀರ್ವಾದ ಆಗಿದೆ ನಮ್ಮ ಕುಟುಂಬದಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಶ್ರೀ ಆದಿಶಕ್ತಿ ದುರ್ಗಾದೇವಿ ಬೆಟ್ಟದಲ್ಲಿ ಇವತ್ತು ಗುರು ಪೂರ್ಣಿಮೆ ಅಂಗವಾಗಿ ಬ್ರಹ್ಮಾನಂದ ಸ್ವಾಮೀಜಿ ಅವರದ್ದು ತುಲಾಭಾರ ಕಾರ್ಯಕ್ರಮ, ಗುರುವಂದನಾ ಕಾರ್ಯಕ್ರಮ ಹಮ್ಮಲಾಗಿದೆ. ಇಲ್ಲಿ ಇವತ್ತು ದಿವಸ ಸಾವಿರಾರು ಭಕ್ತರು ಇದು ಪ್ರೋಗ್ರಾಮಲ್ಲಿ ಪಾಲ್ಗೊಂಡಿದ್ದಾರೆ ಮತ್ತು ಇದನ್ನು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಆಮೇಲೆ ಕೆಳಗಡೆ ಏನು ಆದಿಶಕ್ತಿ ಗೌಶಾಲೆ ಇದೆಯಲ್ಲ, ಇವತ್ತಿನ ಡೇಟಿಗೆ ಒಂದು 1200 ಆಕಳ ಇದ್ದಾವೆ. ಆಮೇಲೆ ಅಲ್ಲಿ ಕೃಷ್ಣಂದು ವಿಗ್ರಹ ಸಹಿತ ಇವತ್ತು ಕೂಡ್ಸಿದೀವಿ. ಕೃಷ್ಣಂದು ಮೂರ್ತಿದು ಸಹಿತ ಅಲ್ಲಿ ಒಂದು ಚಲೋ ಸರ್ಕಲ್ ಒಂದನ್ನು ಮಾಡಿದ್ದೀವಿ, ಅದು ಗೌಶಾಲೆ ಹತ್ತಿರ. ಆಮೇಲೆ ಗೌಶಾಲೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ಆಮೇಲೆ ಅದ್ರದ್ದು ಸೇವೆ ಎಲ್ಲರೂ ಅದರಲ್ಲಿ ಸೇವೆಯಲ್ಲಿ ಭಾಗಗೊಳ್ಬೇಕು ಅಂತ ಎಲ್ಲರಲ್ಲಿ ವಿನಂತಿ.
ಇವತ್ತು ಗುರುಪೂರ್ಣಿಮಾ. ಗುರುಪೂರ್ಣಿಮೆ ಅಂದ್ರೆ ಎದಕ್ಕೆ ಬಂತು? ವ್ಯಾಸ ಮಹರ್ಷಿ ಹುಟ್ಟಿದ ದಿವಸ. ಮಹಾಭಾರತದಲ್ಲಿ 18 ಅಧ್ಯಾಯ ಅವರು ಇದು ಮಾಡಿದ್ರು. ಅಷ್ಟಾದಶ ಪುರಾಣಗಳನ್ನು ಇದು ಮಾಡಿದ್ದಾರೆ ಅವರೇ. ಎಲ್ಲರಿಗೂ ಗುರುಗಳು ಅವರು. ಅದಕ್ಕೋಸ್ಕರ ಅವ್ರ ಸಲುವಾಗಿ ಎಲ್ಲರಿಗೂ ನಮ್ಮ ಗುರುಗಳೇನಿರ್ತಾರೆ, ನಾವು ಪೂಜೆ ಮಾಡ್ಕೊಂಡು ಇದು ಮಾಡಬೇಕಂತ ನಮ್ಮ ಭಾರತ ದೇಶದಲ್ಲಿ ಒಂದು ಸಂಪ್ರದಾಯ ಬಂದದ್ದು. ಆ ಸಂಪ್ರದಾಯಕ್ಕೋಸ್ಕರ ಎಲ್ಲರೂ ಗುರುಗಳ ಹತ್ರ ಬಂದು ಅವ್ರದ್ದು ದರ್ಶನ ಮಾಡ್ಕೊಂಡು ಅವ್ರ ಆಶೀರ್ವಾದ ಪಡೆದು ಹೋಗ್ಬೇಕಂತ ಬಂದಿದ್ವಿ ಎಲ್ಲರೂ.
ಮತ್ತೆ ಮುಂದಿನ ಎಟಿವಿ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.